Hi hello friends, welcome back to my channel. Last ವಿಡಿಯೋದಲ್ಲಿ ನಾನು ಯಾವ ರೀತಿ ಬ್ಲೌಸ್ನ ಬ್ಯಾಕ್ಲೆಸ್ ಬ್ಲೌಸ್ನ ನಾವು ಪ್ಯಾಟ್ರನ್ ಮೇಲೆ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಆ ಪ್ಯಾಟ್ರನ್ನಲ್ಲಿ ನಾವು ಸ್ವೀವಿಂಗ್ ಅಲವೆನ್ಸಸ್ನ ಆ್ಯಡ್ ಮಾಡಿರಲಿಲ್ಲ. ಈಗ ಡೈರೆಕ್ಟ್ ನಾವು ಲೈನಿಂಗ್ ಮೇಲೆ ಆ ಪ್ಯಾಟರ್ನನ್ನು ಪ್ಲೇಸ್ ಮಾಡಿಕೊಂಡು ಯಾವ ರೀತಿ ನಾವು ವಿತ್ ಸೀವಿಂಗ್ ಅಲವೆನ್ಸಸ್ ಜೊತೆ ಮಾರ್ಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಬ್ಯಾಕ್ಲೆಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಫೋಲ್ಡಿಂಗ್ ಸೈಡ್ ಬಂದು ಸೆಂಟರ್ ಪಾರ್ಟನ್ನು ನಾನಿಲ್ಲಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ವೇಳೆ ನೀವು ಫ್ರಂಟ್ ಓಪನ್ ಸ್ಟಿಚ್ ಮಾಡ್ತಾಯಿದ್ರೆ ಇದು ಬಂದು ನಿಮಗೆ ಓಪನಿಂಗ್ ಸೈಡ್ ಇರಬೇಕು, ಅಂದರೆ ಲೈನಿಂಗ್ ಓಪನಿಂಗ್ ಸೈಡ್ ನೀವು ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಫ್ರಂಟ್ ಪಾರ್ಟನ್ನು ಈ ರೀತಿ ಪ್ಲೇಸ್ ಮಾಡಿಕೊಂಡು ನೀಟಾಗಿ ಅದು ಯಾವ ರೀತಿ ಇದೆಯೋ ಅದು ಆ ರೀತಿ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ ಹತ್ರ ಬಂದು ಒಂದು 1/4 ಇಂಚ್ ಇರೋ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಜಿನ್ ಬಂದು ನಿಮಗೆ ನೆಕ್ ಹತ್ರ ಒಂದು 1/4 ಇಂಚ್ ಇರೋ ಥರ ಮಾರ್ಕ್ ಮಾಡಿಕೊಂಡು, ಮತ್ತು ಶೋಲ್ಡರ್ ಹತ್ರ ಒಂದು ಹಾಫ್ ಇಂಚು, ಮತ್ತು ಕೆಳಗಡೆ ಒಂದು ಹಾಫ್ ಇಂಚು, ಮತ್ತು ಸೈಡ್ ಪ್ರಿನ್ಸ್ ಕಟ್ನ ಸ್ಟಿಚ್ ಮಾಡೋದಕ್ಕೋಸ್ಕರ ನಾನೊಂದು ಹಾಫ್ ಇಂಚನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮೇಲ್ಗಡೆ ಒಂದು ಹಾಫ್ ಇಂಚು, ಕೆಳಗಡೆ ಒಂದು ಹಾಫ್ ಇಂಚು, ಹಾಗೆ ಸ್ಲೀವ್ಸ್ ಆರಮ್ ರೌಂಡ್ ಹತ್ರ ಕೂಡ ನಾನು ಒಂದು ಹಾಫ್ ಇಂಚನ್ನು ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಈ ರೀತಿ ಟೇಪಿಂದಾದರೂ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಫ್ರೀ ಹ್ಯಾಂಡಿಂದಾದರೂ ಮಾರ್ಕ್ ಮಾಡ್ಕೋಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸಿದ್ರೆ ಅದರಲ್ಲಿ ಆ ರೀತಿ ಮಾಡ್ಕೊಳ್ಳಿ. ನಾನು ಫ್ರೀ ಹ್ಯಾಂಡಲ್ಲೇ ಯೂಸ್ ನೀಟಾಗಿ ಮಾರ್ಕ್ ಮಾಡ್ಕೊಳ್ತೀನಿ ಅಂತ ಅನಿಸಿದ್ರೆ ನೀವು ಹಾಗೆ ಮಾಡ್ಕೋಬೋದು. ಇಲ್ಲ ನಾನು ಸ್ವಲ್ಪ ಒಂದು ಹತ್ರ 1/4 ಇಂಚು ತೊಗೊಬರ್ತೀನಿ, ಒಂದು ಹತ್ರ ಹಾಫ್ ಇಂಚು ಈ ಥರ ತೊಗೊಬರ್ತೀನಿ, ಹೆಚ್ಚು ಕಡಿಮೆ ಮಾಡ್ತೀನಿ ಅನ್ನೋರು ನೀವು ಟೇಪನ್ನು ಪ್ಲೇಸ್ ಮಾಡ್ಕೊಂಡು ತೊಗೊಳ್ಳಿ. ಈಗ ಇನ್ನೊಂದು ಪ್ರಿನ್ಸ್ ಕಟ್ ಪಾರ್ಟನ್ನು ಕೂಡ ಈ ರೀತಿ ಪ್ಲೇಸ್ ಮಾಡಿಕೊಂಡು ಅದು ಹೇಗಿದೆಯೋ ಹಾಗೆ ನಾನು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಲ್ಲಿ ನಾವು ಇಲ್ಲಿ ಬಸ್ಟ್ ಪಾಯಿಂಟ್ ಹತ್ರ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು ಕೂಡ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಯಾಕಂದರೆ ಸ್ಟಿಚ್ ಮಾಡುವಾಗ ಬಸ್ಟ್ ಪಾಯಿಂಟ್ ಕೂಡ ಮ್ಯಾಚ್ ಆಗಬೇಕು. ನೋಡಿ, ಕೆಳಗಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಸೈಡ್ಸ್ ಬಂದು ಒಂದು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೈಡ್ಸ್ ಅಲ್ಲ, ಸಾರಿ, ಸೆಂಟರು. ಹಾಗೆ ಸೈಡ್ ಮಾರ್ಜಿನ್ಗೋಸ್ಕರ ನಾನು ಇಲ್ಲಿ 2 ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೈಡ್ ಮಾರ್ಜಿನ್ಸ್ ಬಂದು ನಾನಿಲ್ಲಿ 2 ಇಂಚಸ್ ತೊಗೊತಾ ಇದ್ದೀನಿ. ನೋಡಿ, ಆ ಲೈನ್ ಹತ್ರಗೆ ಈ ರೀತಿ 90 ಡಿಗ್ರಿಯಲ್ಲಿ ನಾವು ಈ ರೀತಿ ಲೈನ್ ಹಾಕ್ಕೋಬೇಕು. ಸ್ಕೇಲನ್ನು ಲೈನ್ಗೆ ಈ ರೀತಿ ಟಚ್ ಮಾಡಿದಾಗ ನಮಗೆ ಆ ಕೆಳಗಡೆ ರೌಂಡ್ ಎಲ್ಲಿವರೆಗೂ ಹೋಗುತ್ತೋ ಆ ರೀತಿ ನಾವು ಆ ಲೈನ್ ಅಲ್ಲಿ ರೌಂಡ್ ಹಾಕ್ಕೋಬೇಕು, ಸಾರಿ ಲೈನ್ ಹಾಕ್ಕೋಬೇಕು. ಇದಿಷ್ಟು ಮಾರ್ಕ್ ಮಾಡ್ಕೊಂಡಿದ್ದ ನಂತರ ನಾವು ಈಗೇನು ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಮಾರ್ಜಿನನ್ನು ಸೇರಿಸಿ ಈಗ ನಾವು ಲೈನಿಂಗನ್ನು ಕಟ್ ಮಾಡ್ಕೊತಾ ಇದ್ದೀವಿ. ಅಂದರೆ ಸ್ಟಿಚಿಂಗ್ ಮಾರ್ಜಿನನ್ನು ಸೇರಿಸಿ ನಾವೀಗ ಲೈನಿಂಗನ್ನು ಕಟ್ ಮಾಡ್ಕೊಳ್ತಾ ಇದ್ವಿ. ಈ ರೀತಿ ಪ್ಯಾಟರ್ನನ್ನು ಕಟ್ ಮಾಡಿಕೊಂಡು ನಾವು ಈ ರೀತಿ ಲೈನಿಂಗ್ ಮೇಲೆ ಮಾರ್ಕ್ ಮಾಡ್ಕೊಳ್ಳೋದ್ರ ಏನು ಉದ್ದೇಶ ಅಂದರೆ, ಲೈನಿಂಗನ್ನು ನಾವು ಆದಷ್ಟು ಉಳಿತಾಯ ಮಾಡ್ಬೋದು. ಅಂದರೆ ನಮ್ಗೆ ಜಾಸ್ತಿ ಲೈನಿಂಗು ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀಟಾಗಿ ನಾವು ಲೈನಿಂಗನ್ನು ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೋಬೋದು.
ಹಾಗೆ ಫ್ರಂಟ್ ಪಾರ್ಟಲ್ಲಿ ನಮಗೆ ಈ ರೀತಿ ಸೈಡ್ಸ್ ಜಾಯಿಂಟ್ಸ್ ಹತ್ರ 1 ಇಂಚು ಅಥವಾ ನಾವು ಇವಾಗ ಸೆಂಟ್ರಲ್ಲಿ ನಾವು ಪ್ರಿನ್ಸ್ ಕಟ್ನ ಜಾಯಿನ್ ಮಾಡಬೇಕಾದ್ರೆ ನಮಗೆ ಸೈಡ್ ಕ್ಲಾತ್ ಅನ್ನೋದು ಜಾಸ್ತಿ ಬೇಕಾಗುತ್ತೆ. ಅಲ್ಲಿ 1 ಇಂಚು ಅಥವಾ ಕೆಳಗಡೆ 1.5 ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಾವು ಇಲ್ಲಿ ಆ ಪಾರ್ಟ್ಸ್ ಹತ್ರ ನಾವು ಒಂದು ಹಾಫ್ ಹಾಫ್ ಇಂಚು ನಾವು ಇಲ್ಲೇ ಮಾರ್ಜಿನನ್ನು ತೊಗೊಂಡ್ಬಿಡೋದ್ರಿಂದ ನಮಗೆ ಸೈಡು ಎಲ್ಲೂ ಕೂಡ ನಾವು ಕ್ಲಾತನ್ನು ಎಕ್ಸ್ಟ್ರಾ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಬ್ಯಾಕ್ ಪಾರ್ಟ್ನ ನಾವು ಲೈನಿಂಗ್ ಮೇಲೆ ಕಟ್ ಮಾಡಿಕೊಂಡ್ರು, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಸ್ಲೀವ್ಸ್ನ ಲೈನಿಂಗ್ ಮೇಲೆ ಡೈರೆಕ್ಟ್ ಕಟ್ ಮಾಡಿಕೊಂಡ್ರು, front part prince cut shape ಆದರೆ ನಾವು ಒಂದು ನ್ಯೂಸ್ ಪೇಪರ್ ಮೇಲೇನೋ ಅಥವಾ ಒಂದು ಡ್ರಾಯಿಂಗ್ ಶೀಟ್ ಮೇಲೇನೋ ಈ ರೀತಿ ಮಾರ್ಕ್ ಮಾಡಿಕೊಂಡು ಅದನ್ನು ಲೈನಿಂಗ್ ಮೇಲೆ ಪ್ಲೇಸ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋದು ಬೆಸ್ಟು. ನೋಡಿ, ಫಸ್ಟು ನಾನಿಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಒಂದು 1/4 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆನಂತರ ನೀಟಾಗಿ ಈ ರೀತಿ ಬ್ಯಾಕ್ ಪಾರ್ಟನ್ನು ಈ ರೀತಿ ಆ ಲೈನಿಗೆ ಮೇಲ್ಗಡೆ ಮತ್ತು ಕೆಳಗಡೆ ಟಚ್ ಆಗೋ ಥರ ಈ ರೀತಿ ಪ್ಲೇಸ್ ಮಾಡಿಕೊಂಡು ಈಗ ನಮ್ಗೆ ಆ ಪ್ಯಾಟ್ರನ್ ಯಾವ ರೀತಿ ಇದೆಯೋ ಆ ರೀತಿ ನೀಟಾಗಿ ಡ್ರಾ ಮಾಡ್ಕೋಬೇಕು. ನೆಕ್ ಶೇಪನ್ನು ಕೂಡ ನಾನಿಲ್ಲಿ ಡ್ರಾ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಾವು ನೆಕ್ ಶೇಪನ್ನು ಕೂಡ ಇಲ್ಲಿ ಕಟ್ ಮಾಡ್ಕೊಳ್ತೀವಿ. ನೀವು ಒಂದು ವೇಳೆ ಕ್ಯಾನ್ವಾಸನ್ನು ಯೂಸ್ ಮಾಡಿ ನೆಕ್ಕನ್ನು ಡ್ರಾ ಮಾಡೋರು ನೀವು ಇದನ್ನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಇದನ್ನು ತೆಗೆದು ಈಗ ಇದಕ್ಕೂ ಕೂಡ ನಾವು ಸಿವಿ ಅಲೋನ್ಸಸ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಮಾರ್ಜಿನ್ ಸೈಡ್ ಬಂದು ನಾನು 2 ಇಂಚಸ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮಗೆ ಈ ಲೈನ್ ಅನ್ನೋದು ಕ್ರಾಸ್ ಆಗಿರೋದ್ರಿಂದ ನಾವು ಇಲ್ಲಿ ಮೇಲ್ಗಡೆ ನೋಡಿ ಈ ರೀತಿ ಸ್ಕೇಲ್ನ ಈ ರೀತಿ ಆ ಲೈನ್ಗೆ ಆರ್ಮೋಲ್ ಲೈನ್ಗೆ ಟಚ್ ಆಗೋ ಥರ ಈ ರೀತಿ ಪ್ಲೇಸ್ ಮಾಡ್ಕೊಂಡು ನಮಗೆ 90 ಡಿಗ್ರೀಸಲ್ಲಿ ಎಲ್ಲಿಗೆ ಲೈನ್ ಬರುತ್ತೋ ಅಲ್ಲಿಗೆ ಈ ರೀತಿ ಲೈನನ್ನು ಹಾಕ್ಕೋಬೇಕು. ಕೆಳಗಡೆ ಹಾಫ್ ಇಂಚು ಮಾರ್ಜಿನನ್ನು ತೊಗೊಳ್ತಾ ಇದ್ದೀನಿ ಮತ್ತು ಆರ್ಮ್ ರೌಂಡ್ ಹತ್ರನೂ ನಾನು ಹಾಫ್ ಇಂಚು ಮಾರ್ಜಿನನ್ನು ತೊಗೊಳ್ತಾ ಇದ್ದೀನಿ ಸಿವಿಂಗ್ ಅಲೋನ್ಸಸ್ಗೋಸ್ಕರ. ಮತ್ತು ಶೋಲ್ಡರ್ ಹತ್ರ ಒಂದು ಹಾಫ್ ಇಂಚು, ನೆಕ್ ಹತ್ರ ಬಂದಾಗ ಒಂದು 1/4 ಇಂಚು ಸಾಕಾಗುತ್ತೆ ನಮಗೆ. ನೋಡಿ, ನೆಕ್ ಹತ್ರ ಬಂದು ಒಂದು 1/4 ಇಂಚು, ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಒಂದು 1/4 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ನಾನೀಗ ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಇಲ್ಲಿ ನೆಕ್ಕನ್ನು ಕೂಡ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವು ಡೈರೆಕ್ಟು ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಾನು ನೆಕ್ಕನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೈಡ್ ಮಾರ್ಜಿನ್ಸ್ ಹತ್ರ ನಾನು ಈ ರೀತಿ ಟಕ್ಸನ್ನು ಇಟ್ಕೊಳ್ತಾ ಇದ್ದೀನಿ. ನಾವೇನು 2 ಇಂಚಸ್ ಮಾರ್ಜಿನ್ ತೊಗೊಂಡಿರ್ತೀವೋ ಅಲ್ಲಿ ಈ ರೀತಿ ಟಕ್ಸನ್ನು ಇಟ್ಕೋಬೇಕು. ಇಲ್ಲಿ ಬಂದು ನಾನು ಕ್ಯಾಪ್ ಸ್ಲೀವ್ಸ್ನ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಕಟಿಂಗ್ ಮಾಡಿರೋದ್ರಿಂದ ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಈ ರೀತಿ ನೀಟಾಗಿ ಪ್ಲೇಸ್ ಮಾಡ್ಕೋಬೇಕು ನಮ್ಗೆ ಸ್ಲೀವ್ಸ್ ಅನ್ನೋದು. ನೋಡಿ, ಈ ರೀತಿ ನಾವು ಕ್ಲಾತನ್ನು ಆದಷ್ಟು ಎಷ್ಟು ಸೇವ್ ಮಾಡೋಕ್ಕಾಗುತ್ತೋ ಅಷ್ಟು ನಾವು ಲೈನಿಂಗನ್ನು ಸೇವ್ ಮಾಡ್ಕೊಳ್ಳೋಕೆ ನೋಡಬೇಕು. ನೋಡಿ, ಈ ರೀತಿ ನೀಟಾಗಿ ಪ್ಲೇಸ್ ಮಾಡಿಕೊಂಡು ನಮ್ಗೆ ಆ ಸ್ಲೀವ್ಸ್ ಯಾವ ರೀತಿ ಇದೆಯೋ ಆ ರೀತಿ ನಾವು ನೀಟಾಗಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ.
ನೋಡಿ, ಮಾರ್ಜಿನ್ಸ್ ಹತ್ರ ಕೂಡ ನಾನು ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರಂಟ್ ನಾವು ಶೇಪ್ ತೆಗೆದಿರ್ತೀವಿ, ಅಲ್ಲೂ ಕೂಡ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಿಡಲ್ ಪಾಯಿಂಟ್ ಮಾರ್ಕ್ ಮಾಡ್ಕೋಬೇಕು. ನಾವೆಲ್ಲೆಲ್ಲಿ ಏನೇನು ಟಕ್ಸನ್ನು ಮಾರ್ಕ್ ಇಟ್ಟಿರ್ತೀವೋ ಆ ಎಲ್ಲ ಟಕ್ಸನ್ನು ಕೂಡ ನಾವಿಲ್ಲಿ ಕೂಡ ಮಾರ್ಕ್ ಮಾಡ್ಕೋಬೇಕು ಲೈನಿಂಗ್ ಮೇಲೆ. ನೋಡಿ, ಈ ರೀತಿ. ನೋಡಿ, ಇದು ಬಂದು ಈಗ ಏನು ನಾನು ಕಟ್ ಮಾಡ್ತಾ ಇದ್ದೀನಿ, ಇದು ಬಂದು ಫ್ರಂಟ್ ಪಾರ್ಟಲ್ಲಿ ನಾವು ಆರ್ಮೋಲ್ ಶೇಪನ್ನು ತೆಗ್ದಿರೋದು. ಅಲ್ಲೂ ಕೂಡ ನಾವು ಒಂದು ಟಕ್ಸನ್ನು ಇಟ್ಕೋಬೇಕು. ನಮಗೆ ಸ್ಟಿಚಿಂಗ್ ಮಾಡುವಾಗ ಈಸಿಯಾಗಿ ಗೊತ್ತಾಗಬೇಕು ನಾವು ಇದು ಫ್ರಂಟ್ ಪಾರ್ಟಿಗೆ ಸ್ಟಿಚ್ ಮಾಡಬೇಕು ಅಂತ. ಸ್ಟಾರ್ಟಿಂಗಲ್ಲಿ ನಾನು ಕಲಿಯುವಾಗ ನನಗೆ ಸ್ಲೀವ್ಸ್ನ ಜಾಯಿನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಿತ್ತು, ಅಂದರೆ ಕನ್ಫ್ಯೂಸ್ ಆಗಿಬಿಡ್ತಿತ್ತು ಯಾವುದು ಯಾವ ಕಡೆ ಜಾಯಿನ್ ಮಾಡಬೇಕು ಅಂತ. ನೋಡಿ, ಈ ರೀತಿ ಎಲ್ಲ ಟಕ್ಸ್ ಹತ್ರ ಕೂಡ ನಾನು ಅಮ್ಮ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲೆಲ್ಲ ಟಕ್ಸನ್ನು ಇಟ್ಕೊಂಡಿದ್ದೀನಿ. ಈ ರೀತಿ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದ ನಂತರ ನೀವು ಈ ಲೈನಿಂಗನ್ನು ಪ್ಲೇಸ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಮೈನ್ ಫ್ಯಾಬ್ರಿಕ್ನ ಕಟ್ ಮಾಡಿರೋದು ಏನು ತೋರಿಸ್ತಿಲ್ಲ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ನಾನು ಅದನ್ನೇನು ತೋರ್ಸೋಕೆ ಹೋಗ್ತಿಲ್ಲ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ friends. Thank you for watching.